ಇನ್ಮುಂದೆ ಮೆಟ್ರೋ ಪ್ರಯಾಣಿಕರಿಗಿಲ್ಲ ಲಗೇಜ್ ಟೆನ್ಷನ್. ಮೂರು ಮೆಟ್ರೋ ಸ್ಟೇಷನ್ಗಳಲ್ಲಿ ಡಿಜಿಟಲ್ ಲಗೇಜ್ ಲಾಕರ್. ಬ್ಯಾಗ್ನ ಗಾತ್ರದ ಆಧಾರದ ಮೇಲೆ ರೇಟ್ ಫಿಕ್ಸ್. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿಗರ ಫೇವರೇಟ್ ಟ್ರಾನ್ಸ್ಪೋರ್ಟ್ ಆಗಿ ನಮ್ಮ ಮೆಟ್ರೋ ಕಾರ್ಯನಿರ್ವಹಿಸುತ್ತಿದೆ. ಪ್ರತಿನಿತ್ಯ ರಾಜಧಾನಿ ಬೆಂಗಳೂರಲ್ಲಿ ಲಕ್ಷಾಂತರ ಮಂದಿ ಸಂಚರಿಸುತ್ತಾರೆ. ತನ್ನ ಪ್ರಯಾಣಿಕರ ಅನುಕೂಲಕ್ಕಾಗಿ ನಮ್ಮ ಮೆಟ್ರೋ ಹೊಸ ಹೆಜ್ಜೆ ಇಟ್ಟಿದೆ. ಬೆಂಗಳೂರು ಮೂರು ಮೆಟ್ರೋ ನಿಲ್ದಾಣಗಳಲ್ಲಿ ಸ್ಮಾರ್ಟ್ ಡಿಜಿಟಲ್ ಲಗೇಜ್ ಲಾಕರ್ ಸೌಲಭ್ಯ ಒದಗಿಸಿದೆ. ಸೇಫ್ ಕ್ಲಾಕ್ ಎಂಬ ಖಾಸಗಿ ಕಂಪನಿಯ ಸ್ಮಾರ್ಟ್ ಡಿಜಿಟಲ್ ಲಗೇಜ್ ಲಾಕರ್ ಸೌಲಭ್ಯವನ್ನ ಮೆಜೆಸ್ಟಿಕ್, ಚಿಕ್ಕಪೇಟೆ ಹಾಗೂ ಬೆನ್ನಗಾನಹಳ್ಳಿ ಮೆಟ್ರೋ ನಿಲ್ದಾಣಗಳಲ್ಲಿ ಪ್ರಾಯೋಗಿಕವಾಗಿ ಪರಿಚಯಿಸಲಾಗಿದೆ. ಈ ಲಾಕರ್ಗಳಲ್ಲಿ ಪ್ರಯಾಣಿಕರು ತಮ್ಮ ಲಗೇಜ್ಗಳನ್ನ ಇಟ್ಟು ಮೆಟ್ರೋದಲ್ಲಿ ತಮ್ಮ ಸ್ಥಳಗಳಿಗೆ ಪ್ರಯಾಣಿಸಿ ಮತ್ತೆ ಹಿಂದಿರುಗಿದಾಗ ಮರಳಿ ಪಡೆಯಬಹುದು.
ಸೇಫ್ ಕ್ಲಾಕ್ ಅನ್ನೋದು ಒಂದು ಸೆಲ್ಫ್ ಸರ್ವಿಸ್ ಲಾಕರ್ಸ್ ಅಂತ. ಸೊ ಸ್ವಯಂ ಚಾಲಿತ ಲಗೇಜ್ ಲಾಕರ್ಸ್ಗಳಿದು. ಕಸ್ಟಮರ್ ಒಂದು ಬಂದು ತಮ್ಮ ಮೊಬೈಲ್ ನಂಬರನ್ನು ಹಾಕಿ, OTP ಹಾಕಿ, ಅವರ OTP ಮೂಲಕನೇ ಬಾಗಿಲು ಓಪನ್ ಆಗಿ ಅವರು ಸಾಮಾನನ್ನು ಸುರಕ್ಷಿತವಾಗಿ ಇಟ್ಟು ಮತ್ತೆ ಆಕ್ಚುಲಿ ನಂಬರ್ ಹಾಕಿ ಅವರ OTP ಥ್ರೂನೇ ತಗೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಆಕ್ಚುಲಿ ಮಾಡಿದ್ದಾರೆ.
ಇದು ನಮ್ಮದು ಸಂಪೂರ್ಣ ಡಿಜಿಟಲ್ ಆಗಿರೋದ್ರಿಂದ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಲಾಕರ್ ನಾವು ಇಲ್ಲಿ ಬೆಂಗಳೂರಿನ ಒಂದು ಸ್ಟಾರ್ಟಪ್ ಮಾಡಿದ್ದೀವಿ. ಇದು ಸಂಪೂರ್ಣ ಇಂಡಿಯಾದಲ್ಲೇ ತಯಾರಿಸಿರುವಂಥದ್ದು. ನೀವು ಸ್ವಂತವಾಗಿ ಒಂದು ಬಾಕ್ಸನ್ನು ರೆಂಟ್ ಮಾಡಿ ನಿಮ್ಮ ವಸ್ತುಗಳನ್ನು ನೀವೇ ಸ್ಟೋರ್ ಮಾಡುವಂಥ ಒಂದು ಸಿಸ್ಟಮ್ನ ನಾವು ಬಿಲ್ಡ್ ಮಾಡಿ ಈಗ ಇಲ್ಲಿ ರೈಲ್ವೆ ಸ್ಟೇಷನ್ಗಳಲ್ಲಿ, ಮೆಟ್ರೋ ಸ್ಟೇಷನ್ಗಳಲ್ಲಿ ನಾವು ಇಡ್ತಾ ಇದ್ದೀವಿ.
ಈ ಲಾಕರ್ ಸಂಪೂರ್ಣವಾಗಿ ಡಿಜಿಟಲೀಕೃತವಾಗಿದೆ. ಪ್ರಯಾಣಿಕರು ತಮ್ಮ ಮೊಬೈಲ್ ಮೂಲಕವೇ ಈ ಲಾಕರ್ ಬಳಸಬಹುದು. ಪ್ರಯಾಣಿಕರ ಹೆಸರು, mobile number, OTP, mail ID ಮೇಲೆ ಈ ಲಾಕರ್ ಸೌಲಭ್ಯ ಪಡೆಯಬಹುದು. ಲಾಕರ್ನಲ್ಲಿ ಲಗೇಜ್ ಇಟ್ಟ ಬಳಿಕ ಕೋಡ್ ನೀಡಿ ಲಾಕ್ ಮಾಡಿ ಬಂದರೆ ಸಾಕು. ವಾಪಸ್ ಬಂದ ಬಳಿಕ ಅದೇ ಕೋಡ್ ಹಾಕಿದರೆ ತೆರೆಯುತ್ತದೆ. ಜೊತೆಗೆ ಹೇಗೆ ಲಾಕರ್ ತೆರೆಯಬೇಕು ಅಂತ ಮಾಹಿತಿ ನೀಡೋ ಸ್ಕ್ಯಾನರ್ ಹಾಗೂ ಲಾಕರ್ ಬಳಿ ಸಿಬ್ಬಂದಿಯೊಬ್ಬರು ಇರಲಿದ್ದಾರೆ. ಈ ಲಾಕರ್ ಅನ್ನ ಪ್ರಯಾಣಿಕರು ಹೇಗೆ ಪಡೆಯಬಹುದು ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣಾ ನಡೆಸಿರೋ ಡೆಮೋ ಇಲ್ಲಿದೆ ನೋಡಿ.
ಸಾಮಾನ್ಯವಾಗಿ ಪ್ರಯಾಣಿಕರಿಗಾಗಿ ಪ್ರಯಾಣಿಕರ ಲಗೇಜ್ಗಳನ್ನ ಇಡಲಿಕ್ಕೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಇರ್ಬೋದು, ರೈಲ್ವೆ ನಿಲ್ದಾಣಗಳಲ್ಲಿ ಲಗೇಜ್ ರೂಮ್ಗಳನ್ನ ಕಾಣ್ತವೆ. ಅದರಂತೆ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಲಗೇಜ್ಗಳ ವ್ಯವಸ್ಥೆನ ಇಡ್ಲಿಕ್ಕಾಗಿ ಮೆಟ್ರೋ ನಿಲ್ದಾಣಗಳಲ್ಲಿ ಡಿಜಿಟಲ್ ಲಗೇಜ್ ಲಾಕರ್ ವ್ಯವಸ್ಥೆನ ಮಾಡಲಾಗಿದೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಎನ್ನುವುದನ್ನ ಸೇಫ್ ಕ್ಲಾಕ್ ಅವರು ಕೂಡ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾರೆ. ಸರ್, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಏನು ಡೆಮೋ ಹೇಳ್ಬೋದಾ?
ಹಾಂ, ಇದು ಪೂರ್ತಿ ಡಿಜಿಟಲ್ ಲಾಕರ್ ಆಗಿದೆ. ಅದನ್ನು ಸ್ಟೋರ್ ಮಾಡಬೇಕು ಅನ್ನೋರು ಫಸ್ಟು ಸ್ಟೋರ್ ಅಂತ ಒತ್ತಬೇಕಾಗತ್ತೆ. ಆಮೇಲೆ ಅವರು ಅವ್ರ ಫೋನ್ ನಂಬರ್ ಹಾಕೋಬೇಕಾಗತ್ತೆ.
ಫೋನ್ ನಂಬರ್ ಹೇಳಿ.
OTP ಬರುತ್ತೆ. OTP ಬಂದಮೇಲೆ OTP ಹಾಕಬೇಕಾಗತ್ತೆ. ಅವಾಗ ಇವರೇ ಯೂಸ್ ಮಾಡ್ತಾ ಇರೋರೇ ಅನ್ನೋ ಒಂದು ವೆರಿಫಿಕೇಷನ್ ಸಿಗುತ್ತೆ. OTP ಆಗಿದ್ದ ಕೂಡಲೇ ಅವರು ಹೆಸರು ಮತ್ತು ಇಮೇಲ್ ID ಕೇಳುತ್ತೆ. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ನಂತರ ಸಬ್ಮಿಟ್ ಮಾಡಿದ್ರೆ ಅವ್ರಿಗೆ ಯಾವುದು ಬಾಕ್ಸ್ ಬೇಕೋ ಆ ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಎಷ್ಟು ಗಂಟೆಗಳ ಕಾಲ ಅದನ್ನು ಸ್ಟೋರ್ ಮಾಡಬೇಕು ಅಂತಿದ್ದಾರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. 6 ಗಂಟೆಗಳೊಂದು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಒತ್ತಿದ್ರೆ ಒಂದು QR code ಬರುತ್ತೆ. ಇದನ್ನು ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ಪೇಮೆಂಟ್ ಆಗಿದ್ದ ಕೂಡಲೇ ಡೋರು ತಾನಾಗೆ ಓಪನ್ ಆಗುತ್ತೆ.
ಈ ಲಾಕರ್ಗಳ ದರ ನೋಡೋದಾದ್ರೆ, ಒಂದು ಲಾಕರ್ನ ಜಾಗ ಹಿಡಿದಷ್ಟು ಮಧ್ಯಮ ಗಾತ್ರದ ಬ್ಯಾಗ್ಗಳಿಗೆ 6 ಗಂಟೆಗಳಿಗೆ 70 ರೂಪಾಯಿ, 12 ಗಂಟೆಗೆ 120 ರೂಪಾಯಿ ನಿಗದಿಪಡಿಸಲಾಗಿದೆ. ಅಂತೆಯೇ ದೊಡ್ಡ ಗಾತ್ರದ ಲಗೇಜ್ಗೆ 6 ಗಂಟೆಗೆ 100 ರೂಪಾಯಿ, 12 ಗಂಟೆಗೆ 160 ರೂಪಾಯಿ ನಿಗದಿ ಮಾಡಲಾಗಿದೆ. ಈ ಸೌಲಭ್ಯ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೆ ಇರಲಿದೆ. ಪ್ರಯಾಣಿಕರಿಗೆ ತೊಂದರೆ ಆದ್ರೆ ಹೆಲ್ಪ್ ಲೈನ್ ನಂಬರ್ ಸಹ ನೀಡಲಾಗಿದೆ. ಇನ್ನು ಈ ಲಾಕರ್ಗಳಲ್ಲಿ ಚಾಕು, ಗನ್, ಆಸಿಡ್ ಸೇರಿದಂತೆ ಯಾವುದೇ ಮಾರಕವಾದ ವಸ್ತುಗಳನ್ನು ಇಡುವ ಹಾಗಿಲ್ಲ. ಈ ಮೂರು ಮೆಟ್ರೋ ನಿಲ್ದಾಣಗಳಲ್ಲಿ ಜನರ ಸ್ಪಂದನೆ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲಾ ನಿಲ್ದಾಣಗಳಿಗೂ ವಿಸ್ತರಣೆ ಮಾಡುವ ಗುರಿಯನ್ನು ಬಿಎಂಆರ್ಸಿಎಲ್ ಹೊಂದಿದೆ.